ನಮ್ಮ ಜೊತೆ ಇರೋದು TVSನ ಬ್ರ್ಯಾಂಡ್ ನ್ಯೂ ಸ್ಕೂಟರ್ ಆಗಿರುವಂತಹ TVS Orbiter ಅನ್ನುವಂಥ ಈ ಒಂದು ಎಲೆಕ್ಟ್ರಿಕ್ ಸ್ಕೂಟರ್. ಸೊ TVSನ ಮೂರನೇ ಎಲೆಕ್ಟ್ರಿಕ್ ಸ್ಕೂಟರ್ ಅಂತ ಹೇಳ್ಬೋದು ಬೇಕಾದ್ರೆ. ಫಸ್ಟ್ ನಮಗೆ TVS iQube ಬಂತು, ಅದಾದ್ಮೇಲೆ TVS X ಅನ್ನೋಂಥ ಒಂದು ಎಲೆಕ್ಟ್ರಿಕ್ ಸ್ಕೂಟರ್ ಬಂತು. ಅದು ತುಂಬ ಪ್ರೀಮಿಯಂ ಆಗಿರೋದ್ರಿಂದ ಜಾಸ್ತಿ ಎಲ್ಲೂ ನಾವು ರೋಡಲ್ಲಿ ನೋಡೋಕೆ ಸಿಗೋದಿಲ್ಲ ಒಂದು ಸ್ಕೂಟರ್ನ. ತುಂಬ ಜಾಸ್ತಿ ಪ್ರೈಸ್ ಎಲ್ಲ ಸ್ವಲ್ಪ ಒಂದು 2-2.5 ಲಕ್ಷ ಹತ್ರ ಹೋಗುತ್ತೆ ಅದರ ಪ್ರೈಸು. ಹಾಗಾಗಿ ತುಂಬ ಜನ ಏನದನ್ನ ಬೈ ಮಾಡಿಲ್ಲ ಅಂತ ಹೇಳ್ಬೋದು. ಬಟ್ TVS iQube ಅಂದ್ರೆ ನಿಮಗೆ ಗೊತ್ತೇ ಇದೆ, ಇಂಡಿಯಾದಲ್ಲಿ ಸೇಲ್ ಆಗಿರುವಂತಹ ನಂಬರ್ 1 ಸೇಲ್ ಆಗ್ತಿರುವಂತಹ ನಂಬರ್ 1 electric scooter ಯಾವ್ದು ಅಂತ ಕೇಳಿದ್ರೆ iQube ಅಂತ ಹೇಳ್ಬೋದು. ತುಂಬ ವೇರಿಯಂಟ್ಸ್ ಇದೆ ನಮಗೆ. ಸ್ಟಾರ್ಟಿಂಗ್ iQube ಬಂದಾಗ ತುಂಬ ಜನ ಹೇಳ್ತಿದ್ರು ಅದರಲ್ಲಿ ರೇಂಜ್ ಎಲ್ಲ ಸಾಕಾಗಿಲ್ಲ ಹಾಗೆ ಹಿಂಗೆ ಅಂತೆಲ್ಲ ಹೇಳ್ತಿದ್ರು. ಬಟ್ ಅದರ ಒಂದು ಹೈಯರ್ ವೇರಿಯಂಟ್ ಅಥವಾ ಎಕ್ಸ್ಟೆಂಡೆಡ್ ಬ್ಯಾಟ್ರಿ ರೇಂಜ್ ಬಂದಾಗ 200 ಕಿಲೋಮೀಟರ್ನ ಆ ಒಂದು 200ಕ್ಕಿಂತ ಜಾಸ್ತಿ ಕಿಲೋಮೀಟರ್ನ ಒಂದು ರೇಂಜ್ ಇದು ಕೊಡುತ್ತೆ. ಹಾಗಾಗಿ iQube ಅನ್ನುವಂಥದ್ದು ಯಾವಾಗಲೂ ಆ ಒಂದು ಟ್ರೆಂಡ್ ಸೆಟ್ ಮಾಡಿರುವಂಥ ಸ್ಕೂಟರ್ ಅಂತ ಹೇಳ್ಬೋದು. ಅದೇ ಒಂದು ಮ್ಯಾನುಫ್ಯಾಕ್ಚರ್ ಕಡೆಯಿಂದ ಇವಾಗ Orbiter ಅಂತ ಈ ಒಂದು ಸ್ಕೂಟರ್ ಬಂದಿದೆ. ಇವತ್ತಿನ ಈ ವಿಡಿಯೋದಲ್ಲಿ ಈ ಒಂದು TVS ಆರ್ಬಿಟರ್ನ ಕ್ವಿಕ್ ಆಗಿರುವಂಥ ಒಂದು 5 ವಿಷಯಗಳನ್ನ ನಿಮಗೆ ಹೇಳ್ಕೊಡ್ತಿದ್ದೀನಿ. ಹಾಗಾದ್ರೆ ಬನ್ನಿ ವಿಡಿಯೋ ಶುರು ಮಾಡೋಣ. ಈ ಒಂದು ಸ್ಕೂಟರ್ ನಂಗೆ ತುಂಬಾ ಇಷ್ಟ ಆಗಿರುವಂಥ ವಿಷಯ ಏನು ಅಂದ್ರೆ ಇದರ ಒಂದು ಡಿಸೈನ್ ಅಂತ ಹೇಳ್ಬೋದು. ಎಷ್ಟು ಚೆನ್ನಾಗಿ ಕಾಣ್ತಿದೆ ಅಂದ್ರೆ ಎಲ್ಲೂ ಕೂಡ ನಮಗೆ ಏನೋ ಏನು ಈ ರೀತಿ ಇದೆಯಲ್ಲ, ತುಂಬಾ ಅಗ್ರೆಸಿವ್ ಆಗೂ ಇಲ್ಲ, ಹಂಗಂತ ತುಂಬಾ ಸಾಫ್ಟ್ ಆಗಿಲ್ಲ, ಒಂದು ಆ ಒಂದು ಮೀಡಿಯಮ್ ಅಲ್ಲಿ ಬ್ಯಾಲೆನ್ಸ್ ಮಾಡೋದಕ್ಕೆ ತುಂಬಾ ಟ್ರೈ ಮಾಡಿದ್ದಾರೆ ಅಂಡ್ ಅದು ಸಕ್ಸಸ್ ಕೂಡ ಆಗಿದ್ದಾರೆ. ಸೊ ಈ ಒಂದು ಡಿಸೈನ್ ಲ್ಯಾಂಗ್ವೇಜ್ ಅಥವಾ ಇದರ ಥೀಮ್ ಏನು ಅಂತ ಕೇಳೋದಾದ್ರೆ ಗ್ಯಾಜೆಟ್ಸ್ ಇದರ ಒಂದು ಮೇನ್ ಆಗಿರುವಂಥ ಥೀಮ್. ಸೊ ನಿಮ್ಮ ಗ್ಯಾಜೆಟ್ಸ್ ನೀವು ಎಕ್ಸಾಂಪಲ್ ಫೋನ್ ನೋಡಿ ಅಥವಾ ಟ್ಯಾಬ್ಲೆಟ್ ನೋಡಿ, ಅದು ಆಕ್ಚುಲಿ ನಮಗೆ ಸ್ಕ್ವೇರಿಶ್ ಆಗಿಲ್ಲ ಅಂದ್ರೆ ವರ್ಟಿಕಲ್ ಶೇಪು, ಆ ಹಾರಿಜಾಂಟಲ್ ಲೈನ್ಸ್ ಎಲ್ಲ ಅದ್ರಲ್ಲಿ ಇರುತ್ತಲ್ಲ, ಸೊ ಅದನ್ನೇ ಅವರು ಇದರಲ್ಲೂ ಕೂಡ ಇನ್ಸ್ಪೈರ್ ಆಗಿ ತಗೊಂಡಿದ್ದಾರೆ. ಯಾಕಂದ್ರೆ ಇದೊಂದು ನ್ಯೂ ಜನ್ನಿಗೆ ಅಂತ ಮಾಡಿರುವಂಥ ಒಂದು ಸ್ಕೂಟರ್ ಇದು. ಯಾರು ಒಂದು ಸಣ್ಣ ಒಂದು ಸರ್ಕಲ್ ಇರುತ್ತೆ ಅದಕ್ಕೆ ಹೋಗೋಕೆ ಇವೆಲ್ಲ ಯೂಸ್ ಮಾಡ್ತಾರಲ್ಲ, ಒಂದು ಜಿಮ್ಮು, ಆಫೀಸು, ಕಾಲೇಜು ಆ್ಯಂಡ್ ಮತ್ತೆ ಅದೇ ರೀತಿ ಹೋಗೋದಕ್ಕೆಲ್ಲ ಯೂಸ್ ಮಾಡ್ತಾರಲ್ಲ, ಅವರಿಗೆ ಅಂತ ಇರುವಂಥ ಒಂದು ಸ್ಕೂಟರ್ ಇದು. ಸೊ ಹಾಗಾಗಿ ಇದರ ಒಂದು ಡಿಸೈನ್ ಮಾತ್ರ ತುಂಬಾ ಚೆನ್ನಾಗಿ ಎಲಿಗೆಂಟ್ ಆಗಿ ಮಾಡಿದ್ದಾರೆ ಅಂತ ಹೇಳ್ಬೋದು. ಎಲ್ಲಿ ನೋಡಿದ್ರು ಕೂಡ ನಮಗೆ ಆ ಒಂದು ಲೈನ್ಸ್ ನ ನೋಡ್ಬೋದು, ವರ್ಟಿಕಲ್ ಲೈನ್ಸ್ ಆಗಿರ್ಬೋದು, ಹಾರಿಜಾಂಟಲ್ ಲೈನ್ಸ್ ನಾವೆಲ್ಲಿ ನೋಡ್ಬೋದು. ಫ್ರಂಟ್ ಅಲ್ಲಿ ಆದ್ರೂ ಅಷ್ಟೇ ಅಂಡ್ ಸೈಡ್ ಅಲ್ಲಿ ಆದ್ರೂ ಅಷ್ಟೇ ನಮಗೆ ಈ ರೀತಿಯಾದಂಥ ಒಂದು ಲೈನ್ಸ್ ನ ಒಂದು ಶೇಪ್ ನಮಗೆ ಇದರಲ್ಲಿ ಸಿಗುತ್ತೆ. ಸೊ ಇದೊಂದು ಒಂದು ರೆಕ್ಟ್ಯಾಂಗ್ಯುಲರ್ ಅಲ್ಲಿರುವಂತಹ ಒಂದು ಡಿಸೈನ್ ಎಲಿಮೆಂಟ್ ಹೇಳೋದು ಕೂಡ ತಪ್ಪಾಗಲ್ಲ. ಹಾಗಾಗಿ ನನಗೆ ಇದರ ಒಂದು ಡಿಸೈನ್ ಅಂತ ತುಂಬಾ ಇಷ್ಟ ಆಯಿತು. ಅಂಡ್ ಇದಕ್ಕೆ ಯೂಸ್ ಮಾಡಿರುವಂಥ ಕಲರ್ ಕೂಡ ಅಷ್ಟೇ. ಸೊ ಇಂದು 2-3 ಕಲರ್ ಮಾತ್ರ ತುಂಬಾ ಪ್ರೀಮಿಯಂ ಅಂತ ಅನ್ಸುತ್ತೆ. ಇದು ಸ್ವಲ್ಪ ಫ್ಲಾಶ್ ಅಂತ ಅನ್ಸಿದ್ರು ಕೂಡ ಇದು ಮಾತ್ರ ತುಂಬಾ ನೀಟಾಗಿ ಅದಕ್ಕೆ ಬೇಕಾದಂತ ಗ್ರೀನ್ ಎಲ್ಲ ಮಿಕ್ಸ್ ಮಾಡಿ ಗ್ರೇನು ಕೂಡ ಕೊಟ್ಟು ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಈ ಒಂದು ಸ್ಕೂಟರ್ನ ಎರಡನೇ ವಿಷಯ ಯಾವುದು ಅಂತ ಕೇಳಿದ್ರೆ, ಟಾಪ್ ಅಲ್ಲಿ ಇರುವಂತಹ ಎರಡನೇ ವಿಷಯ ಯಾವುದು ಅಂತ ಕೇಳಿದ್ರೆ, ಅದನ್ನ ಎರಡನೇ ವಿಷಯ ಅಂತ ಕನ್ಸಿಡರ್ ಮಾಡ್ಬೋದಿಲ್ಲ ಅಂತ ನಂಗೆ ಗೊತ್ತಿಲ್ಲ. ಇದರ ಟೈರ್. ಸೊ ಟೈರ್ ನೋಡುವಾಗ ನಿಮಗೆ ತುಂಬಾ ವೈಡ್ ಆಗಿರುವಂತಹ ಟೈರ್ ಅಂತ ಅನ್ಸಲ್ಲ, ಬಟ್ ನಮಗೆ ಫ್ರಂಟ್ ಅಲ್ಲಿ 14 ಇಂಚಿನ ಟೈರ್ ಸಿಗ್ತಾ ಇದೆ. ಸೊ ಇದ್ರಲ್ಲಿ ಡಿಸ್ಕ್ ಬ್ರೇಕ್ ಯಾವುದು ಕೂಡ ಸಿಗ್ತಾ ಇಲ್ಲ. ಯಾಕೆಂತ ಕೇಳಿದ್ರೆ ಇದ್ರಲ್ಲಿ ಮ್ಯಾಕ್ಸಿಮಮ್ ಸ್ಪೀಡ್ ಎಷ್ಟಿದು ಪ್ರೊಡ್ಯೂಸ್ ಮಾಡುವಂಥದ್ದು. ಸೊ ಹಾಗಾಗಿ ಆ ಒಂದು ಸ್ಪೀಡ್ನ ಹಿಡಿದಿಟ್ಕೊಳ್ಳೋಕೆ ನಮಗೆ ಈ ಒಂದು ಬ್ರೇಕ್ ಸಾಕು. ಇದರ TVS patented ಆಗಿರುವಂತಹ ಸಿಂಕ್ರನೈಸ್ಡ್ ಬ್ರೇಕಿಂಗ್ ಸಿಸ್ಟಮ್ ಅವರು ಯೂಸ್ ಮಾಡಿದ್ದಾರೆ, SBS ಅಂತ ಕರೀತಾರೆ ಅದನ್ನ. ಸೊ ಅಂದ್ರೆ ಕಾಂಬಿ ಬ್ರೇಕಿಂಗ್ ಸಿಸ್ಟಮ್ ಆ ರೀತಿಯಾಗಿ ಅದು ವರ್ಕ್ ಆಗುತ್ತೆ. ಸೊ ಇದ್ರಲ್ಲಿ ನಮಗೆ ಫ್ರಂಟ್ ಅಲ್ಲಿ ಡಿಸ್ಕ್ ಸಿಗಲ್ಲ, ಆದ್ರೂ ಕೂಡ ಈ ಒಂದು ಟೈರ್ ಏನಿದೆ 14 ಇಂಚ್ ಕೊಟ್ಟಿರೋದು, ಇದರ ಸ್ಟೆಬಿಲಿಟಿ ಆಗಿರ್ಬೋದು, ಇದರ ಒಂದು ಮ್ಯಾನ್ಯುವಲಿಟಿ ಆಗಿರ್ಬೋದು, ಎಲ್ಲನೂ ಕೂಡ ತುಂಬಾ ಈಸಿಯಾಗಿ ಹ್ಯಾಂಡಲ್ ಮಾಡೋದಕ್ಕೆ ಅದು ಹೆಲ್ಪ್ ಆಗುತ್ತೆ. ಹಾಗಾಗಿ ಇದು ಎರಡನೇ ವಿಷಯ. ಇನ್ನು ಈ ಒಂದು ಸ್ಕೂಟರ್ನ ಮೂರನೇ ವಿಷಯ ಯಾವುದು ಅಂತ ನೋಡೋದಾದ್ರೆ ಇದರ ಒಂದು ಬ್ಯಾಟ್ರಿ ಮತ್ತೆ ರೇಂಜ್ ಅಂತ ಹೇಳ್ಬೋದು. ಸೊ ಬ್ಯಾಟ್ರಿ ಎಷ್ಟು ಅಂತ ನೋಡೋದಾದ್ರೆ ನಮಗೆ 3.1 ಕಿಲೋವ್ಯಾಟ್ ಅನ್ನೋ ಒಂದು ಬ್ಯಾಟ್ರಿ ನಮಗೆ ಇದ್ರಲ್ಲಿ ಸಿಗ್ತಾ ಇದೆ. ರೇಂಜ್ ಎಷ್ಟು ಅಂತ ನೋಡೋದಾದ್ರೆ 158 ಕಿಲೋಮೀಟರ್ನ ಒಂದು ರೇಂಜ್ ನಮಗೆ ಇದ್ರಲ್ಲಿ ಸಿಗುತ್ತೆ. ಆಕ್ಚುಲಿ IDC range ಇದು. ಸೊ ನೀವು ಕೇಳ್ಬೋದು ಒಂದು ಆವ್ರೇಜ್ ಆಗಿರುವಂತಹ ರೇಂಜ್ ಎಷ್ಟು ಸಿಗುತ್ತೆ ಅಂತ. ಸೊ ನಮಗೆ ಆವ್ರೇಜ್ ಆಗಿ ಒಂದು 115ರಿಂದ 130 ಸಿಗುತ್ತೆ ಅಂತ ಅವ್ರು ಹೇಳ್ತಾರೆ. ಸೊ ನಂಗೂ ಕೂಡ ಹಾಗೆ ಅನ್ಸುತ್ತೆ. ಯಾಕಂದ್ರೆ ಇದರಲ್ಲಿರುವಂತಹ ತುಂಬಾ ಮೈನ್ ಆಗಿರುವಂಥ ವಿಷಯ ಏನಂದ್ರೆ ಟಾಪ್ ಸ್ಪೀಡ್. ಬೇರೆ ಸ್ಕೂಟರ್ಲೆಲ್ಲ ನಿಮಗೆ 150ನೋ 160ನೋ ರೇಂಜ್ ಕೊಟ್ಟರು ಕೂಡ ನೀವು 100ರಲ್ಲೋ 90ರಲ್ಲೋ ಎಲ್ಲ ಹೋದ್ರೆ ಆ ಒಂದು ರೇಂಜ್ ಕಮ್ಮಿ ಆಗ್ತಾ ಬರುತ್ತೆ. ಇದ್ರಲ್ಲಿ ನಾವು ಮ್ಯಾಕ್ಸಿಮಮ್ ರೇಂಜ್ ನಮಗೆ ಕ್ಲೈಮ್ ಮಾಡ್ಬೋದು ಅನ್ನೋದು ನನ್ನ ಒಂದು ಅಭಿಪ್ರಾಯ. ಹಾಗಾಗಿ ಸಿಟಿಲೆಲ್ಲ ಓಡಿಸೋದಕ್ಕೆ ಅಂತಲೇ ಮಾಡಿರುವಂಥ ಒಂದು ಬೈಕ್ ಇದು. ಹಾಗಾಗಿ 60 ಕಿಲೋಮೀಟರ್ ಸ್ಪೀಡ್ ಎಲ್ಲೂ ಕೂಡ ತಪ್ಪು ಅಂತ ನಂಗೆ ಅನಿಸ್ತಿಲ್ಲ. ನೀವು ಮ್ಯಾಕ್ಸಿಮಮ್ ಒಂದು ಹೈವೇಲೆಲ್ಲ ಅಷ್ಟೇ ಓಡಿಸೋದು, ಹಾಗಾಗಿ ನಂಗೆ ಅದು ಓಕೆ ಅಂತ ಅನ್ಸುತ್ತೆ. ಈ ಒಂದು ಸ್ಕೂಟರ್ ಇರುವಂತಹ ನಾಲ್ಕನೇ ವಿಷಯ ಯಾವುದು ಅಂದ್ರೆ ಇದರ ಒಂದು LCD display. So ನಮಗೆ ಈ ಒಂದು ಸ್ಕೂಟರಲ್ಲಿ ಕಲರ್ಡ್ LCD display ಸಿಗ್ತಾ ಇದೆ. ಫೀಚರ್ ಬಗ್ಗೆ ಹೇಳ್ಬೇಕಂದ್ರೆ ನಮಗೆ ತುಂಬಾ ಫೀಚರ್ಸ್ನ ತುಂಬಿ ತುಂಬಿ ಎಲ್ಲ ಕೊಟ್ಟಿಲ್ಲ. ಕೀಲೆಸ್ ಎಂಟ್ರಿ ಆಗಿರ್ಬೋದು, ನಮಗೆ ಪಾಸ್ವರ್ಡ್ ಆಗಿರ್ಬೋದು, ಆ ರೀತಿ ಯಾವುದು ಕೂಡ ಕೊಟ್ಟಿಲ್ಲ. ಬಟ್ ಇದರಲ್ಲಿ ನಮಗೆ ಬೇಕಾಗಿರುವಂತಹ ಒಂದು ಕನೆಕ್ಟಿವಿಟಿನೆಲ್ಲ ಕೊಟ್ಟಿದ್ದಾರೆ. ಸೊ ಇದನ್ನ ಕನೆಕ್ಟೆಡ್ ಕಾಕ್ಪಿಟ್ ಅಂತ ಕೂಡ ಕರೀತಾರೆ. ಸೊ ಇದರಲ್ಲಿ ನಮಗೆ ಎಕ್ಸಾಂಪಲ್ ನಿಮಗೆ ತುಂಬಾ ನೆಸೆಸಿಟಿ ಇರುವಂಥ ವಿಷಯ ಏನು, ನಿಮ್ಮ ಫೋನ್ ಇದ್ರಲ್ಲಿ ಕನೆಕ್ಟ್ ಮಾಡಬೇಕು. ಸೊ ಅದಕ್ಕೆ ಬ್ಲೂಟೂತ್ ಇದೆ. ಆ್ಯಂಡ್ ಫೋನ್ ಯಾರಾದರೂ ಮಾಡಿದ್ರೆ ನಿಮಗೆ ಗೊತ್ತಾಗಬೇಕು, ಅದಕ್ಕೆ ಕಾಲ್ ಅಲರ್ಟ್ ಇದೆ, ಪ್ಲಸ್ ಟೆಕ್ಸ್ಟ್ ಅಲರ್ಟ್ ಕೂಡ ನಮಗೆ ಇದ್ರಲ್ಲಿ ಸಿಗುತ್ತೆ. ಅದು ಬಿಟ್ಟು ನಮಗೆ ರೈಡಿಂಗ್ ಮೋಡ್ ಕೂಡ ಇದೆ, ಕ್ರೂಸ್ ಕಂಟ್ರೋಲ್ ಕೂಡ ನಮಗೆ ಇದ್ರಲ್ಲಿ ಸಿಗುತ್ತೆ. ಸೊ ಕ್ರೂಸ್ ಕಂಟ್ರೋಲ್ ಹೇಗೆ ಅಂದರೆ, ಅಕಸ್ಮಾತಾಗಿ ನೀವು ಹೋಗ್ತಿರುವಾಗ ಮಿಸ್ ಆಗಿ ಏನಾದ್ರು ಆ ಒಂದು ಬಟನ್ ಪ್ರೆಸ್ ಮಾಡಿದ್ರೆ ಅದು ಕಂಟಿನ್ಯೂ ಆಗ್ತಾ ಹೋಗುತ್ತಲ್ಲ. ಸೊ ಅದನ್ನ ಅವಾಯ್ಡ್ ಮಾಡೋಕ್ಕೋಸ್ಕರ ಇದರಲ್ಲಿ ಕ್ರೂಸ್ ಆಕ್ಟಿವೇಟ್ ಆಗಬೇಕಾದ್ರೆ, ಕ್ರೂಸ್ ಕಂಟ್ರೋಲ್ ಆಕ್ಟಿವೇಟ್ ಆಗಬೇಕಾದ್ರೆ ಅದನ್ನ 2 ಸಲ ಪ್ರೆಸ್ ಮಾಡಬೇಕು. ಅಂದರೆ ನಾವು ಒಂದು ರೀತಿ ಡಬಲ್ ಚೆಕ್ ಮಾಡೋ ಥರ. ಸೊ 2 ಸಲ ಪ್ರೆಸ್ ಮಾಡಿದ್ರೆ ಆಕ್ಟಿವ್ ಆಗುತ್ತೆ. ಆ್ಯಂಡ್ ನೀವು ಹೋಗ್ತಾ ಹೋಗ್ತಾ ಅದನ್ನ ಬೇಡ, ಕ್ರೂಸ್ ಕಂಟ್ರೋಲ್ ಬೇಡ ಅಂತ ಹೇಳಿದ್ರೆ ಬ್ರೇಕ್ ಹಿಡಿದ್ರೆ ಸಾಕು, ಕ್ರೂಸ್ ಕಂಟ್ರೋಲ್ ಆಫ್ ಆಗುತ್ತೆ. ಸೊ ಹಾಗಾಗಿ ತುಂಬ ಸಿಂಪಲ್ ಆಗಿರುವಂಥ ಸ್ಕೂಟರ್. ಹಾಗಾಗಿ ಇದರಲ್ಲಿ ಏನು ಇಲ್ಲ ಅಂತ ಇಲ್ಲ, ಬೇಕಾಗಿರುವಂಥ ಎಲ್ಲ ವಿಷಯ ಕೂಡ ನಮಗೆ ಇದರಲ್ಲಿ ಸಿಗುತ್ತೆ. ಈ ಒಂದು ಸ್ಕೂಟರ್ ಸಿಗುವಂತಹ ಕೊನೆಯ ವಿಷಯ, ತುಂಬ ಇಷ್ಟ ಆಗುವಂಥ ವಿಷಯ ಯಾವುದಂದ್ರೆ ಸ್ಪೇಸ್. ತುಂಬ ಸ್ಪೇಷಿಯಸ್ ಆಗಿರುವಂಥ ಸ್ಕೂಟರ್. ಅದು ನಮಗೆ ಇಲ್ಲಿ ಗೊತ್ತಾಗುತ್ತೆ. ಇಲ್ಲಿ ನಮಗೆ ತುಂಬ ವೈಡ್ ಆಗಿರುವಂಥ ಸೆಗ್ಮೆಂಟಲ್ಲೇ ತುಂಬ ನೀಟ್ ಆಗಿರುವಂತಹ ಒಂದು ಫ್ಲೋರ್ ಬೋರ್ಡ್ ನಮಗೆ ಇದರಲ್ಲಿ ಸಿಗ್ತಾ ಇದೆ. ಅದರಲ್ಲೇ ಕಂಟಿನ್ಯೂ ಆಗ್ತಾ ಹೇಳೋದಾದ್ರೆ ನಮಗೆ ಇದರಲ್ಲಿ ಅಂಡರ್ ಸೀಟ್ ಸ್ಟೋರೇಜ್ ಬಗ್ಗೆ ಮಾತಾಡಬೇಕು. ಸೊ ಇದನ್ನ ನಾವು ಆ್ಯಕ್ಚುಲಿ ಓಪನ್ ಮಾಡಿದ್ರೆ ನಮಗೆ 2 ಹಾಫ್ ಫೇಸ್ನ ಹೆಲ್ಮೆಟ್ನ ಇಡ್ಬೋದು. ಒಂದು ನೀಟಾಗಿರುವಂತಹ ಒಂದು ಸ್ಪೇಸ್ ನಮ್ಗೆ ಇದ್ರಲ್ಲಿ ಸಿಗುತ್ತೆ. ಇಷ್ಟು ಸ್ಪೇಸನ್ನು ಅವರು ಹೇಗೆ ಅಚೀವ್ ಮಾಡಿದ್ರು ಅಂದರೆ, ಇದರಲ್ಲಿರೋದು ಹಬ್ ಮೋಟರು. ಸೊ ಹಾಗಾಗಿ ಆ ಒಂದು ಸ್ಪೇಸ್ ನಮಗೆ ಇಲ್ಲಿ ಉಳೀತು. ಈ ಮಿಡ್ಲಲ್ಲಿರುವಂತಹ ಮೋಟರ್ ಏನಿತ್ತು ಅದು ಅಲ್ಲಿ ಇಟ್ಟಿಲ್ಲ, ಹಬ್ ಮೋಟರ್ ಆಗಿ ಅದನ್ನ ಯೂಸ್ ಮಾಡಿದ್ದಾರೆ. ಸೊ ಹಾಗಾಗಿ ನಮಗೆ ಇಲ್ಲಿ ಸ್ಪೇಸ್ ತುಂಬಾ ನೀಟಾಗಿ ಸಿಗುತ್ತೆ. ಆ್ಯಂಡ್ ಇದು ಕ್ಲೋಸ್ ಮಾಡಿದ್ರೆ ನಮಗೆ ಇಲ್ಲಿ ಸಣ್ಣದಾಗಿರುವಂಥ ಒಂದು ಹೋಲ್, ಕಬ್ಬಿ ಹೋಲ್ ಕೂಡ ಇದೆ. ಸೊ ಅಲ್ಲಿ ನಮ್ಮ ಫೋನು ಅಥವಾ ಸಣ್ಣ ಸಣ್ಣ ವಸ್ತುಗಳ ವ್ಯಾಲೆಟ್ ಏನಾದ್ರು ಅಲ್ಲಿ ಇಡ್ಬೋದು. ಸೊ ಇಷ್ಟೆಲ್ಲ ಹೇಳಿದ್ಮೇಲೆ ಇದರ ಪ್ರೈಸ್ ಹೇಳಿಲ್ಲ ಅಂದ್ರೆ ಹೆಂಗೆ? ಸದ್ಯಕ್ಕೆ TVS ಅವರು ಈ ಒಂದು ಸ್ಕೂಟರ್ನ 99,999 ರೂಪಾಯಿಗೆ ಸೇಲ್ ಮಾಡ್ತಾ ಇದ್ದಾರೆ. ಒಂದು ಒಳ್ಳೆ ಪ್ರೈಸಿಂಗ್ ಅಂತ ಹೇಳ್ಬೋದು. ಸೊ 1 ಲಕ್ಷಕ್ಕೆ ನಿಮಗೆ ಇಷ್ಟು ಚೆನ್ನಾಗಿರುವಂಥ ಒಂದು ಸ್ಕೂಟರ್ ಸಿಗ್ತಾ ಇದೆ. ರೇಂಜ್ ನಮಗೆ 158 ಕಿಲೋಮೀಟರ್ನ ರೇಂಜ್ ಕೂಡ ಸಿಗುತ್ತೆ. ಅಂದರೆ ಖಂಡಿತ ಇದನ್ನ ನೋಡ್ಬೋದು ಅನ್ನೋದು ನನ್ನ ಒಂದು ಅಭಿಪ್ರಾಯ. ಸೊ ನೀವೇನಾದರೂ ಒಂದು ಎಲೆಕ್ಟ್ರಿಕ್ ಸ್ಕೂಟರ್ನ ನೋಡ್ತಾ ಇದ್ರೆ ಸ್ವಲ್ಪ ವೆಯ್ಟ್ ಮಾಡಿ, ಈ ಒಂದು ಸ್ಕೂಟರ್ ಲಾಂಚ್ ಆಗುತ್ತೆ ಆ್ಯಂಡ್ ಅದನ್ನ ಹೋಗಿ ಟೆಸ್ಟ್ ಡ್ರೈವ್ ಮಾಡಿ ಅಂತ ಹೇಳ್ತಾ ಖಂಡಿತ ನಿಮ್ಗೆ ಇಷ್ಟ ಆಗ್ಬೋದು. ಇಷ್ಟ ಆದರೆ ನೀವು ಇದನ್ನ ಕನ್ಸಿಡರ್ ಮಾಡ್ಬೋದು. ಇದಿಷ್ಟು ಈ ಒಂದು ಸ್ಕೂಟರ್ ಬಗ್ಗೆ. ನಿಮಗೆ ಇದ್ರ ಬಗ್ಗೆ ಏನಿಸುತ್ತೆ ಕಮೆಂಟ್ ಮಾಡಿ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಸೊ ಮತ್ತೊಂದು ವಿಡಿಯೋ ಮತ್ತೆ ಸಿಗೋಣ. It's Abhishek Mandas signing off.